Chandan Shetty niveditha Gowda ತಮ್ಮ ತಮ್ಮ ಪ್ರೊಫೆಷನಲ್ ಜೀವನದಲ್ಲಿ ಎಷ್ಟು ಹೆಸರು ಮಾಡಿದ್ರು, ಅದಕ್ಕಿಂತ ಹೆಚ್ಚು ತಮ್ಮ ವೈಯಕ್ತಿಕ ಬದುಕಿನ ವಿಚಾರದಲ್ಲೂ ಅಷ್ಟೇ ಸುದ್ದಿಯಲ್ಲಿದ್ದಾರೆ. ಅದೇನು ಋಣಾನುಬಂಧಾನೋ ಇತ್ತೋ ಏನೋ, chandan shetty ಬಿಗ್ ಬಾಸ್ಗೆ ಬಂದ್ರು, niveditha ಜೊತೆ ಸ್ನೇಹ ಬೆಳೀತು, ಅದು ಪ್ರೀತಿ ಕೂಡ ಆಯ್ತು. ಇದೆಲ್ಲ ಬಿಗ್ ಬಾಸ್ಗಷ್ಟೇ ಸೀಮಿತ ಎಂದುಕೊಂಡಿದ್ದ ಜನರಿಗೆ ಈ ಜೋಡಿ ಹೊರಗೆ ಬಂದ ಮೇಲೂ ತಮ್ಮ ಪ್ರೀತಿ ನಿಜ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಪ್ರತಿಷ್ಠಿತ ನಾಡಹಬ್ಬ ದಸರಾ ವೇದಿಕೆ ಮೇಲೆ niveditha ಗೌಡಗೆ ಚಂದನ್ ಅಧಿಕೃತವಾಗಿ ಲವ್ ಪ್ರಪೋಸ್ ಮಾಡಿಬಿಟ್ರು. ಅದಾದ್ಮೇಲೆ ಇಬ್ರು ಅದ್ದೂರಿಯಾಗಿ ಮದ್ವೆ ಕೂಡ ಆದ್ರು. ಇಬ್ರು ಚೆನ್ನಾಗೇ ಇದ್ರು. ಹೋದಲ್ಲಿ ಬಂದಲ್ಲಿ ರೀಲ್ಸ್ ಮಾಡಿ ತಾವು ಚೆನ್ನಾಗಿ ಇದ್ದೇವೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. ಆದ್ರೆ ಒಳಗಿನ ವಿಚಾರವೇ ಬೇರೆ ಇತ್ತು. ಇಬ್ಬರಿಗೂ ಅನ್ಯೋನ್ಯತೆ ಇರ್ಲಿಲ್ಲ. ಇಬ್ಬರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿರ್ಲಿಲ್ಲ. ಇದೇ ಕಾರಣಕ್ಕೆ ಕಳೆದ ವರ್ಷ ಡಿವೋರ್ಸ್ ಕೂಡ ತೆಗೆದುಕೊಂಡ್ರು. 2 ವರ್ಷದ ತಮ್ಮ ದಾಂಪತ್ಯ ಜೀವನಕ್ಕೆ ಅಂತ್ಯ ಹಾಡಿದ್ರು. ಡಿವೋರ್ಸ್ ಬಳಿಕ ನಿವೇದಿತಾಗೆ ದೊಡ್ಡ ಸ್ವತಂತ್ರವೇ ಸಿಕ್ಕಂತಾಯ್ತು. ವಿದೇಶಕ್ಕೆ ಟೂರ್ ಹೋಗಿದ್ರು, ಬಿಕಿನಿ ಹಾಕಿ ಬೀಚ್ನಲ್ಲಿ ಡ್ಯಾನ್ಸ್ ಮಾಡಿದ್ರು. ಯುವಕರ ಕಣ್ಣು ಕುಕ್ಕುವ ಮೈಮಾಟವನ್ನ ಪ್ರದರ್ಶಿಸಿ ದಿಢೀರಂತ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆದ್ರು. ಯಾವ ಕಮೆಂಟ್ಗಳಿಗೂ ತಲೆ ಕೆಡಿಸ್ಕೊಳ್ಳದೆ ತಾವು ಮಾಡಿದ್ದೇ ಜೀವನ ಅಂತ ಬಿಂದಾಸಾಗಿದ್ದಾರೆ. ಮತ್ತೊಂದ್ ಕಡೆ chandan shetty ಕೂಡ ತಮ್ಮ ಹಾಡುಗಳಲ್ಲಿ ಬ್ಯುಸಿಯಾಗಿದ್ರು. ಡಿವೋರ್ಸ್ ಬಳಿಕ ರಿಲೀಸ್ ಆದ ಅವರ ಕಾಟನ್ ಕ್ಯಾಂಡಿ ಹಾಡು ಫುಲ್ ವೈರಲ್ ಆಯ್ತು. ಲಕ್ಷ ಲಕ್ಷ ವ್ಯೂ ಪಡೆದುಕೊಳ್ತು. ಇಬ್ರು ತಮ್ಮ ತಮ್ಮ ಜೀವನದಲ್ಲಿ ಆಕ್ಟಿವ್ ಆಗಿದ್ದಾರೆ. ಹೀಗಿರುವಾಗಲೇ ಇಬ್ಬರು ಮತ್ತೆ ಒಂದಾಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಪ್ರೀತಿಸಿ ಮದುವೆಯಾಗಿದ್ದ niveditha gowda chandan shetty ಅವರು 4 ವರ್ಷಗಳ ಕಾಲ ದಾಂಪತ್ಯ ಜೀವನ ನಡೆಸಿದ್ರು. ಹೊಂದಾಣಿಕೆ ಸಮಸ್ಯೆ ಅಂತ ಜೋಡಿ ಡಿವೋರ್ಸ್ ಪಡೆದಿತ್ತು. ಈಗ ಇಬ್ರು ಒಂದೇ ಸಿನಿಮಾದಲ್ಲಿ ನಟಿಸಿದ್ದಾರೆ. ಅದೇ ಮುದ್ದು ರಾಕ್ಷಸಿ. ಸಿನಿಮಾ ಶೂಟಿಂಗ್ನ ಕೊನೆಯ ದಿನವಾಗಿರೋದ್ರಿಂದ ಇಬ್ಬರು ಒಟ್ಟಿಗೆ ಕಾಣಿಸ್ಕೊಂಡ್ರು. ಒಬ್ಬರನ್ನೊಬ್ಬರು ತಬ್ಬಿಕೊಂಡ್ರು. niveditha ಕಣ್ಣೀರು ಹಾಕಿದ್ರು. chandan shetty ಸಮಾಧಾನ ಮಾಡಿ ಕಣ್ಣೀರು ಒರೆಸಿದ್ರು. ಈ ಸಮಯದಲ್ಲೇ chandan shetty ಸ್ವಲ್ಪ ಬೇಜಾರಿನಲ್ಲೇ ಮಾತನಾಡಿದ್ರು. ಮನುಷ್ಯ ಅಂದ್ಕೂಡ್ಲೆ ಎಮೋಷನಲ್ ಇದ್ದೇ ಇರುತ್ತೆ. ಹಾಗೆಯೇ ನಾವು 4 ವರ್ಷ ಜೊತೆಗಿದ್ವಿ, ಈಗ ದೂರ ಆಗ್ತಿದ್ದೇವೆ. ರಾತ್ರಿಯಿಂದಲೇ ನಾನು ನನ್ನ ಮನಸ್ಸು ಗಟ್ಟಿ ಮಾಡಿಕೊಳ್ಳೋಣ ಅಂದುಕೊಂಡಿದ್ದೆ. ನಿಜಕ್ಕೂ ನಮಗೆ ಇದು ಎಮೋಷನಲ್, ಪರ್ಸನಲ್, ಪ್ರೊಫೆಷನಲ್ ಎರಡನ್ನ ಒಟ್ಟಿಗೆ ತರೋದು ಒಳ್ಳೇದಲ್ಲ. ಆದ್ರೆ ಇಬ್ಬರೂ ಕರಿಯರ್ನಲ್ಲಿ ಮುಂದುವರಿಬೇಕು. ಸಿನಿಮಾ ಕೆಲಸ ಆಗಿದ್ರಿಂದ ಇಬ್ರು ಪ್ರೊಫೆಷನಲ್ ಆಗಿ ಇರ್ತೀವಿ. ಈ ಸಿನಿಮಾಕ್ಕೆ ನಾನು ಸಂಗೀತ ಸಂಯೋಜನೆ ಮಾಡಿಲ್ಲ. ಈ ಸಿನಿಮಾದಲ್ಲಿ niveditha ದೃಶ್ಯ ಜಾಸ್ತಿ ಇದೆ. ಅವರಿಗೆ ಬಾಯ್ ಫ್ರೆಂಡ್ ಆಗಿ ಸಪೋರ್ಟ್ ಮಾಡಿರೋ ಪಾತ್ರದಲ್ಲಿ ನಾನು ನಟಿಸಿದ್ದೇನೆ ಅಂತ chandan shetty ಹೇಳಿದ್ರು. chandan shetty ಅವರನ್ನ ನೋಡಿ niveditha gowda ಅವರು ಕಣ್ಣೀರು ಹಾಕ್ತಾ ಇರೋ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ. ಇದನ್ನ ನೋಡಿ ಎಲ್ಲರೂ ಇಬ್ಬರು ಮತ್ತೆ ಒಂದಾದ್ರ ಅಂತ ಪ್ರಶ್ನೆ ಬಂದಿತ್ತು. ಇದಕ್ಕೆ ಉತ್ತರ ಕೊಟ್ಟ niveditha gowda, 4 ವರ್ಷ ನಾವು ಒಂದು ಬಾಂಧವ್ಯವನ್ನ ಹೊಂದಿದ್ದೇವೆ. ನಿಜಕ್ಕೂ ಇದು ಎಮೋಷನಲ್ ಆಗಿತ್ತು. ಯಾವುದೇ ಪ್ರಾಜೆಕ್ಟ್ ಇದ್ರೂ ಕೂಡ ಅದು ಮುಗಿಯುವಾಗ ಬೇಸರ ಆಗುತ್ತೆ. ಹಾಗೆಯೇ ಈ ಸಿನಿಮಾ ಶೂಟಿಂಗ್ ಮುಗಿತಾ ಇದೆ, ಹಾಗಾಗಿ ಅಳು ಬಂತು ಅಂತ niveditha gowda ಕೂಡ ಬೇಜಾರಿನಲ್ಲೇ ಮಾತನಾಡಿದ್ರು. ಅಂದಹಾಗೆ chandan shetty niveditha ಗೌಡರನ್ನ ಸಮಾಧಾನ ಮಾಡ್ತಾ ಇರೋ ದೃಶ್ಯ ಈ ಸಿನಿಮಾದ ಕ್ಲೈಮ್ಯಾಕ್ಸ್ನದ್ದು. ಜೀವನದಲ್ಲಿ ಬೇರೆಯಾದ್ರೂ ಕೂಡ ಕೆಲಸದ ವಿಚಾರ ಬಂದಾಗ ಈಗ ಒಂದಾಗಿ ಜನರಿಗೆ ಫುಲ್ ಶಾಕ್ ಕೊಟ್ಟಿದ್ದಾರೆ ಅಷ್ಟೇ.